ಮನೆ ಕಟ್ಟಲು ಸಿಮೆಂಟ್ ಬೇಡ, ಹೊಯ್ಗೆ ಬೇಡ, ಗಾರೆ ಮಾಡಿ ಪೈಂಟ್ ಹೊಡೆದ ಹಾಗೆ ಕೇವಲ ಹದಿನೈದು ನಿಮಿಷದಲ್ಲೇ ಗೋಡೆ ರೆಡಿಯಾಗತ್ತೆ.
ಎಷ್ಟೇ ಜೋರು ಹೊಡೆದ್ರು ಕ್ರ್ಯಾಕ್ ಬೀಳಲ್ಲ.
ಹಂಡ್ರೆಡ್ ಪರ್ಸೆಂಟ್ ನ್ಯಾಚುರಲ್ ಪ್ರಾಡಕ್ಟ್ ಮತ್ತು ಹೊರಗಡೆ ಎಷ್ಟೇ ಬಿಸಿಲಿದ್ರು ಕೂಡ ಒಳಗಡೆ ಅಷ್ಟೇ ಕೂಲ್ ಕೂಲ್ ಆಗಿರುತ್ತೆ. ಇದನ್ನು ಮುಟ್ಟಿದಾಗಲೇ ನಮಗೆ ಗೊತ್ತಾಗುತ್ತೆ ಎಷ್ಟು ಕೂಲ್ ಇದೆ ಅಂತ. ಕೇರಳದಲ್ಲಿ ಪ್ರಸಿದ್ಧಿಯಾಗಿರುವ ಈ ಹೊಸ ಟೆಕ್ನಾಲಜಿ ಮನೆ ಕಟ್ಟುವವರಿಗೆ ವರದಾನ. ಸಿಮೆಂಟ್, ಪೀ ಸ್ಯಾಂಡ್, ಆಂಟಿ ಕ್ರ್ಯಾಕ್ಗಳ ಮಿಶ್ರಣ Ready Mix ಸಿಮೆಂಟ್ಗೆ ನೀರು ಮಿಕ್ಸ್ ಮಾಡಿ ಗೋಡೆಗೆ ಅಪ್ಲೈ ಮಾಡಿದ್ರೆ ಮುಗೀತು.
ಏಳು ದಿನ ಒಂದೊಂದು ಟೈಮ್ ನೀರು ಕೊಟ್ಟರು ಸಾಕು.
ಇನ್ನು ಇರಾನ್ನಿಂದ ತರಿಸಿರುವ gypsum ಮನೆ ಒಳಗಡೆಯ ಗೋಡೆಗೆ ಒಂದು ಗೋಣಿ ಜಿಪ್ಸಮ್ಗೆ ಆರು ಲೀಟರ್ ನೀರು ಹಾಕಿದ್ರೆ ಕೇವಲ ಹದಿನೈದು ನಿಮಿಷದಲ್ಲೇ ಪೈಂಟ್ ಹೊಡೆದ ಹಾಗೆ ಗೋಡೆ ರೆಡಿಯಾಗುತ್ತೆ. ಇದಕ್ಕೆ ನೀರು ಹಾಕಿ ಕ್ಯೂರಿಂಗ್ ಮಾಡುವ ತಲೆಬಿಸಿಯೂ ಇಲ್ಲ. ಮಾಡಿದ್ದು gypsum ಪ್ಲಾಸ್ಟ್ ಆದ್ರೂ ಕೂಡ ನೋಡೋದಕ್ಕೆ ಮಾರ್ಬಲ್ ತರ ಇದೆ, ಅಷ್ಟೇ ಚೆನ್ನಾಗಿ ರಿಫ್ಲೆಕ್ಷನ್ ಕೂಡ ಹೊಡಿತಾ ಇದೆ.
ಪುಟ್ಟಿ ಹಾಕುವಂಥ ಅವಶ್ಯಕತೆ ಇಲ್ಲ. ಡೈರೆಕ್ಟ್ ನಾವು ಒಂದು ಕೋಟ್ ಪ್ರೈಮರ್ ಹೊಡೆದು ಪೈಂಟ್ ಮಾಡ್ಬೋದು.
ಸ್ಕಿಲ್ಡ್ ಲೇಬರ್ ಕೆಲಸ ಮಾಡಿದ್ರೆ ಕಂಪನಿ ಇದಕ್ಕೆ ಲೈಫ್ ಟೈಮ್ ಗ್ಯಾರಂಟಿ ಕೂಡ ಕೊಡುತ್ತೆ.
ಮತ್ತು ಈ ಹೊಂಗೆ ಕಾಯ್ತಾ ಇಕ್ಕೊಂಡು ನಾನು ಎಷ್ಟು ಆರು ತಿಂಗಳಾಯ್ತು ನಾನು ಸ್ಲ್ಯಾಬ್ ಮಾಡಿ. ಇದು ಯಾವ ರಗಳಿಲ್ಲಲ್ಲ, ನೀರು ಒಂದವ್ರಿಗೆ ಸ್ಟ್ಯಾಂಡ್ ಕೆಲಸ ಮತ್ತು ಫಿನಿಶಿಂಗ್ ಎಷ್ಟು ಮಾತಾಡೋಕ್ಕಿಲ್ಲ.
ಖರ್ಚು ಕಡಿಮೆಯಾಗಿ ಬೇಗ ಮನೆ ಕಟ್ಟಬೇಕು ಅಂತಾದ್ರೆ ಕುಂದಾಪುರದ Eco Build Solutions ಕಾಂಟ್ಯಾಕ್ಟ್ ಮಾಡಿ. ದಕ್ಷಿಣ ಕನ್ನಡ, ಉಡುಪಿ, ಶಿವಮೊಗ್ಗ ಸೇರಿ ರಾಜ್ಯಾದ್ಯಂತ ಸರ್ವಿಸ್ ನೀಡ್ತಾರೆ. ಇದು ಮಾತ್ರ ಅಲ್ಲ, P O P, W P V C ceiling, water proofing ಸೇರಿ ಮನೆ ನಿರ್ಮಾಣದ ಎಲ್ಲ ಕೆಲಸಗಳು ನಿಮ್ಮ ಕೈಗೆಟುಕುವ ವೆಚ್ಚದಲ್ಲಿ ಮಾಡಿಕೊಡ್ತಾರೆ.